ಯಾವಾಗ ನೋಡಿದ್ರು ಒತ್ತಡದಲ್ಲೇ ಇರ್ತಾನೆ. ಒಂದ ಮನೆಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಅಥವಾ ಉದ್ಯೋಗದ ಸಮಸ್ಯೆ. ಯಾರೋ ಕಂಪೇರ್ ಮಾಡ್ಕೊಳ್ತಾ ಇರ್ತಾರೆ, ಅಯ್ಯೋ ಅವರ ಜೀವನ ನೋಡಿ ಎಷ್ಟು ಚೆನ್ನಾಗಿದೆ, ಆ ನಮ್ಮ ಜೀವನ ಹೀಗಿದೆ ಅಂತ. ಅದರ ಪರಿಣಾಮ ಖಂಡಿತ ಹೆಂಡತಿಯ ಮೇಲೆ ಅಥವಾ ತಂದೆ ತಾಯಿಯ ಮೇಲೆ ಅಥವಾ ಮಕ್ಕಳ ಮೇಲೆ ಆಗಿಯೇ ಆಗ್ತದೆ. ನಾನು ದೊಡ್ಡವನಾಗಿ ಒಂದು ಇಂಜಿನಿಯರ್ ಆಗ್ಬೇಕು, ಅಥವಾ ನಾನು ಒಂದು ದೊಡ್ಡ ಆ ಡಾಕ್ಟರ್ ಆಗ್ಬೇಕು, ಅಥವಾ ನಾನು ದೇಶದಲ್ಲಿ ಏನಾದ್ರೂ ಒಂದು ಹೆಸರು ಮಾಡ್ಬೇಕನ್ನುವಂತಹ ಒಂದು ಇಚ್ಛೆಯನ್ನ ಹೊಂದಿರುವಂತದ್ದು ಆ ಕನಸು. ಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಅನೇಕ ಆ, ಸಣ್ಣ ವಯಸ್ಸಿನಲ್ಲೇ ಆ ದೈಹಿಕ ಸಮಸ್ಯೆಯಿಂದ ಬಳಲ್ತಾ ಇರುವಂತದ್ದು. ಸೊ ಅದಕ್ಕೆ ಮುಖ್ಯವಾದ ಕಾರಣ ಒತ್ತಡ ಇದೆ. ಸೌಂಡ್ ಮೈಂಡ್ ಇನ್ ಸೌಂಡ್ ಬಾಡಿ ಅಂತ ಅಲ್ವಾ? ನಮ್ಮ ದೇಹ ಮತ್ತು ಮನಸ್ಸು ಒಂದಕ್ಕೊಂದು ಪೂರಕ. ಬೇರೆಯವರೊಟ್ಟಿಗೆ ಆ ತಮ್ಮನ್ನ ಕಂಪೇರ್ ಮಾಡೋದ್ರ ಬದಲಿಗೆ ತನ್ನ ಜೊತೆನೆ ತನ್ನನ್ನ ಕಂಪೇರ್ ಮಾಡ್ಕೊಳ್ಳುವಂಥದ್ದು.
ಮೇಡಮ್, ನಮ್ಮ ಈಗಿನ ಗುಣ ಸ್ವಭಾವ ಏನಿದೆ ಇದು ನಮ್ಮ ಬಾಲ್ಯದಿಂದ ಇನ್ಫ್ಲೂಯೆನ್ಸ್ ಆಗಿದೆ ಅಂತ ಹೇಳಿ ಸೈನ್ಸ್ ಹೇಳುತ್ತೆ.
ಹ್ಮ್.
ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಒಬ್ಬ ವ್ಯಕ್ತಿ ಬಾಲ್ಯದಲ್ಲಿ ತುಂಬಾ ಬಡತನ ಇದೆ ಅಂತಂದ್ರೆ, ಒಂದೊಂದು ರೂಪಾಯಿಗೂ ತುಂಬಾ ಕಷ್ಟಪಟ್ಟ ವ್ಯಕ್ತಿ ಆಗಿದ್ದ ಅಂತಂದ್ರೆ, ನಾಳೆ ಕೋಟಿಗಟ್ಟಲೆ ದುಡ್ಡು ದುಡಿದ್ರೂ ಕೂಡ ಅವನಲ್ಲಿ ಒಂದಷ್ಟು ಜಿಪುಣತನ ಇರುತ್ತೆ.
ಹ್ಮ್.
ಅಥವಾ ಇನ್ನೂ ಬಾಲ್ಯದಲ್ಲಿ ತುಂಬಾ ಬಡತನದಲ್ಲಿ ಇದ್ದಾಗ ತುಂಬಾ ಅಪಮಾನಕ್ಕೆ ಒಳಗ ಒಳಗಾದಾಗ, ಸೊ ನಂತರ ದೊಡ್ಡವರಾದಾಗ ಆ ಒಂದು ಸಮಾಜದ ಬಗ್ಗೆ ತಿರಸ್ಕಾರ ಅಥವಾ ಹೊಟ್ಟೆ ಕಿಚ್ಚು ಈ ತರದ್ ಬರ್ಬೋದು. ಅಥವಾ ಯಾವುದೋ ಹೆಣ್ಣು ಮಗಳಿಗೆ ಬಾಲ್ಯದಲ್ಲಿ ಒಂದು ಲೈಂಗಿಕ ದೌರ್ಜನ್ಯ ಆದಾಗ ಆ ಗಂಡು ಆ ವ್ಯಕ್ತಿಗಳ ಬಗ್ಗೆನೆ ಒಂಥರ ತಿರಸ್ಕಾರ ಬಂದ್ರೂ ಬರ್ಬೋದು. ನಮ್ಮ ಬಾಲ್ಯ ಅನ್ನೋದು ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅನ್ನೋದು ಸೈನ್ಸ್ ಹೇಳುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಖಂಡಿತ. ಆ ಈಗ ಒಬ್ಬ ವ್ಯಕ್ತಿ ಏನಿದಾನೆ ಅನ್ನುವಂಥದ್ದು, ಈಗ ಏನು ಅವನ ಒಂದು ವ್ಯಕ್ತಿತ್ವ ಬೆಳವಣಿಗೆ ಆಗಿದೆ ಅನ್ನುವಂಥದ್ದು ಇಪ್ಪತ್ತೈದು ಪರ್ಸೆಂಟ್ ಹೆರಿಡಿಟ್ರಿ ಅಂತ ಹೇಳ್ತೇವೆ. ಅಂದ್ರೆ ವಂಶವಾಹಿನಿಯಿಂದ ಏನು ಅವರಿಗೆ ಬಂದಿರುವಂತದ್ದು ಅಂತದ್ದು. ಉಳಿದ ಎಪ್ಪತ್ತೈದು ಪರ್ಸೆಂಟ್ ಅದು ಆ ಪರಿಸರದಿಂದ ಅಥವಾ ಅವರ ಏನು ಬೆಳೆದು ಬಂದ ವಾತಾವರಣ ಇರ್ಬೋದು, ಅವರ ಚೈಲ್ಡ್ಹುಡ್ ಒಂದು ಎಕ್ಸ್ಪೀರಿಯನ್ಸಸ್ ಇರ್ಬೋದು, ಅದು ಇನ್ಫ್ಲುಯೆನ್ಸ್ ಆಗಿರ್ತದೆ. ಈಗ ಒಳ್ಳೆಯ ಒಂದು ಪರಿಸರ, ಒಳ್ಳೆಯ ಒಂದು ಮಾರ್ಗದರ್ಶನ ಸಿಕ್ಕಿದ್ರೆ ಅವರಲ್ಲಿ ಏನು ಆ ಪಾಸಿಟಿವ್ ವ್ಯಕ್ತಿತ್ವ ಹೊರ ಬರ್ಲಿಕ್ಕೆ ಕಾರಣ ಆಗ್ತದೆ. ಈಗ ತಂದೆ ತಾಯಿಯಿಂದ ಒಳ್ಳೆಯ ಸಪೋರ್ಟ್, ನೆರೆಕೆರೆಯಿಂದಲೂ ಒಳ್ಳೆ ರೀತಿಯ ಒಂದು ಪಾಸಿಟಿವ್ ಇದು ಸಿಕ್ಕಿದ್ದಾಗ ಆ ವ್ಯಕ್ತಿ ಪಾಸಿಟಿವ್ ಆಗಿ ಬೆಳೀತಾನೆ. ಒಂದು ವೇಳೆ ಅದೇ ತುಂಬಾ ನೆಗೆಟಿವಿಟಿ ಇದ್ರೆ, ಫಾರ್ ಎಕ್ಸಾಂಪಲ್ ಈಗ ಮನೆಯಲ್ಲಿ ಆ ತುಂಬಾ ಗಲಾಟೆ, ಗೌಜು, ಬಡತನ ಇದ್ರೆ ಆ ವ್ಯಕ್ತಿಗೆ ಮುಂದೆ ತಾನು ಎಷ್ಟು ಸಾಧನೆ ಮಾಡಿದ್ರು ಕೂಡ ಕೆಲವೊಂದು ಸಂದರ್ಭದಲ್ಲಿ ಅವನು ಅದೇ ಹಿಂದಿನ ಬದುಕಿಗೆ ಏನು ಅಂಟಿಕೊಂಡು ಬಿಡ್ತಾನೆ, ಖುಷಿಯಾಗಿರುವುದಿಲ್ಲ. ಈಗ ಏನ್ ಏನಿದ್ದು ಏನು ಪ್ರಯೋಜನ ಬಂತು, ನಾನು ಹಿಂದೆ ಹಾಗೆ ಇದ್ದಿದ್ದಲ್ಲ ಅಂತ. ನೀವು ಹೇಳಿದ್ರೆ ಯಾವಾಗ್ಲಾದ್ರೂ ಏನು ಈ ರೀತಿ ಲೈಂಗಿಕ ಶೋಷಣೆ ಆದ್ರೆ ಸೊ ಹೆಣ್ಮಕ್ಳಿಗೆ ಏನಾಗ್ತದೆ, ಆ ಆ ಏನು ಆ ನನ್ ನಾನು ಮೈಲಿಗೆ ಆದವಳು ಅಥವಾ ನಾನು ಸರಿ ಇಲ್ಲ ಅನ್ನುವಂತ ಭಾವನೆ ಎಲ್ಲೋ ಡೀಪ್ ಆಗಿ ತಲೆಯಲ್ಲಿ ಕೂತು ಬಿಟ್ಟ ಕಾರಣ ಏನಾಗುತ್ತೆ, ಅವಳಿಗೆ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇರುದಿಲ್ಲ. ಆ ತನ್ನ ಗಂಡನಿಗೆ ನಾನು ಸರಿಯಾದವಳಲ್ಲ ಅನ್ನುವಂತ ಭಾವನೆಗೆ ಅವಳು ಜೋತು ಬಿದ್ದಿರ್ತಾಳೆ. ಸೊ ಈ ರೀತಿ ಖಂಡಿತ ನಮ್ಮ ಒಂದು ಬಾಲ್ಯದ ಒಂದು ಆ ವಾತಾವರಣ ಇರ್ಬೋದು, ನಮ್ಗೆ ಸಿಕ್ಕಿರುವಂತಹ ಒಂದು ಆ ಸಿಚುವೇಶನ್ಸ್ ಇಂದ ನಾವು ಬೇರೆ ಬೇರೆ ರೀತಿಯಲ್ಲಿ ವ್ಯವಹರಿಸುವಂತದ್ದು ಆಗ್ತದೆ. ಆದ್ರೆ ನಾವು ಏನ್ ತಿಳ್ಕೊಬೇಕು ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅಪಮಾನ ಆಗಿರ್ಬೋದು, ಅಥವಾ ಆ, ಕೆಲವೊಂದು ದೌರ್ಜನ್ಯದ ರೀತಿಯಲ್ಲಿ ಆಗಿರ್ಬೋದು, ಅಥವಾ ಕಷ್ಟಗಳು ಬಂದಿರುವಂತದ್ದು ಎಲ್ಲ ವ್ಯಕ್ತಿಗೆ ಆಗಿರ್ತದೆ. ಯಾರು ಕೂಡ ಇದಕ್ಕೆ ಹೊರತಲ್ಲ. ಬಡವ ಇರ್ಲಿ ಶ್ರೀಮಂತ ಇರ್ಲಿ, ಬಡವರಿಗೆ ಹಣಕಾಸಿನ ವಿಷಯದಲ್ಲಿ ಆಗಿರ್ಬೋದು, ಶ್ರೀಮಂತರಿಗೆ ಭಾವನಾತ್ಮಕವಾಗಿ ಕೂಡ ಆಗಿರ್ತದೆ. ಸೊ ಇಲ್ಲಿ ಪ್ರಾಬ್ಲಮ್ ಇರುವಂತದ್ದು ಏನು ನಾವು ತಿಳ್ಕೊಬೇಕು, ಎಲ್ರಿಗೂ ಆಗಿರ್ತದೆ. ಆದ್ರೆ ಕೆಲವೊಂದು ವ್ಯಕ್ತಿಗಳೇನು ಅಂತ ಘಟನೆಗಳಾಗಿದ್ರೆ don't care ಮಾಡಿ ಬಿಡ್ತಾರೆ, ಓ ಅದು ಹಿಂದೆ ಆಗಿದ್ದಲ್ಲ ಅಂತ. ಇನ್ನು ಕೆಲವರು ಏನ್ ಮಾಡ್ತಾರೆ, ಅದಕ್ಕೆ ಜೋತು ಬಿದ್ದು ಬೀಳ್ತಾರೆ. ಪ್ರತಿ ಸಲ ಆ ರೀತಿ ಯೋಚನೆಗಳು ಬಂದಾಗ ಓ ಆಗಿ ಹೋಗಿದೆ ಅಂತ ಬಿಟ್ಟು ಬಿಡುದಿಲ್ಲ, ಓ ಈ ರೀತಿ ಆಗಿತ್ತಲ್ಲ, ನನ್ನ ಜೀವನ ಎಷ್ಟು ಕಷ್ಟಕರ ಆಗಿತ್ತಲ್ಲ, ನಾನು ಇಷ್ಟೆಲ್ಲ ಅನುಭವಿಸಿದೆ ಅಲ್ಲ ಅಂತ ತನ್ನನ್ನೇ ತಾನು ಇನ್ನು ಪಿಟಿ ಫೀಲ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಅವರಲ್ಲಿ ಆ ನೆಗೆಟಿವಿಟಿ ಇನ್ನೂ ಆ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಯೋಚನೆಗಳು ಬರ್ಬೋದು, ಹಳೆಯ ಒಂದು ನೆನಪುಗಳು ಅವರಿಗೆ ಆವಾಗವಾಗ ಬರ್ಬೋದು. ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತೇವೆ, ಅದಕ್ಕೆ ನಾವು ಹೇಗೆ ರೆಸ್ಪಾಂಡ್ ಮಾಡ್ತೇವೆ ಅನ್ನುವಂಥದ್ದು ತುಂಬಾ ಮುಖ್ಯ. ನಾವು ಅದಕ್ಕೆ ನಕಾರಾತ್ಮಕವಾಗಿ ಮಾಡಿದ್ರೆ ಖಂಡಿತವಾಗಿ ನಮ್ಮ ಪ್ರೆಸೆಂಟ್ ಕೂಡ ನಕಾರಾತ್ಮಕವಾಗಿಯೇ ಮುಂದುವರಿತದೆ. ಪಾಸ್ಟ್ is past, ಆಗಿದ್ದು ಆಗಿ ಹೋಗಿದೆ, ನಾನು ಅದನ್ನ ಚೇಂಜ್ ಮಾಡ್ಲಿಕ್ಕಾಗೋದಿಲ್ಲ, ಅದನ್ನ ಪುನಃ ಜೀವಿಸ್ಲಿಕ್ಕಾಗೋದಿಲ್ಲ. ಈಗ ನಾನು ಪ್ರೆಸೆಂಟ್ ಅಲ್ಲಿ ಇರ್ತೇನೆ, ಆ ಪಾಸ್ಟ್ ಬ್ಯಾಗೇಜ್ ಅನ್ನ ಹಿಂದಕ್ಕೆ ಬಿಟ್ಟು ಮುಂದೆ ಹೋಗ್ತೇನೆ ಅನ್ನುವಂಥದ್ದು ಇಲ್ಲಿ ಮುಖ್ಯ ಆಗ್ತದೆ.
ಮೇಡಮ್, ಈ Mental Pressure ಅನ್ನ ಯಾವ ರೆಮಿಡಿಯ ಮುಖಾಂತರ ಕಡಿಮೆ ಮಾಡ್ಕೊಳ್ಬೋದು ಅಥವಾ ಯಾವ ಮೆಥಡ್ ಅನ್ನ ಫಾಲೋ ಮಾಡೋದ್ರಿಂದ ಈ Mental Pressure ಅಥವಾ Mental Stress ಇಂದ ನಾವು ಹೊರಗಡೆ ಬರ್ಬೋದು?
Mental Pressure ಅಥವಾ ಒತ್ತಡವನ್ನ ಮ್ಯಾನೇಜ್ ಮಾಡುವಂಥದ್ದು ಅಷ್ಟು ಏನು ಕಷ್ಟದ ವಿಷಯ ಏನು ಅಲ್ಲ. ಆದ್ರೆ ಮನಸ್ಸು ಮಾಡ್ಬೇಕು, ನಾವು ಕೆಲವೊಂದು ಚೇಂಜಸ್ ಅನ್ನ ಒಂದು ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಹೋಗ್ಬೇಕು. ಆವಾಗ ಖಂಡಿತ ಏನಾಗುತ್ತೆ, ಒತ್ತಡವನ್ನ ನಿರ್ವಹಣೆ ಮಾಡ್ಬೇಕು ಮಾಡ್ಬೋದು. ಆಗಲೇ ನಾನು ಫಸ್ಟ್ ನೀವು ಕ್ವೆಶನ್ ಕೇಳಿದ್ರಿ, ದೇಹದ ಮೇಲೆ ಪರಿಣಾಮ ಆಗ್ತದ, ದೇಹ ಮತ್ತೆ ಮನಸ್ಸು ಹೇಗೆ ಅಂತ. ಸೊ ಮುಖ್ಯವಾಗಿ ದೇಹದ ಆರೋಗ್ಯ ಕೂಡ ಸರಿಯಾಗಿ ಇಟ್ಕೊಂಡ್ರೆ ಮನಸ್ಸಿನ ಆರೋಗ್ಯ ಸರಿಯಾಗುತ್ತೆ. ನಾವು ಆಕ್ಟಿವ್ ಆಗಿರ್ಬೇಕು ಏನು ದೈಹಿಕವಾಗಿ. ಸೊ ಕನಿಷ್ಠ ಒಂದು ಗಂಟೆಯ ಒಂದು ವ್ಯಾಯಾಮವನ್ನ ಮಾಡಿದ್ರೆ ಒಳ್ಳೇದು. ಯಾವ ರೀತಿಯದಾದ್ರೂ ಅಡ್ಡಿಲ್ಲ, ವಾಕಿಂಗ್ ಇರ್ಬೋದು, ಸೈಕ್ಲಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ನಿಮ್ಗೆ ಸ್ಪೋರ್ಟ್ಸ್ ಇರ್ಬೋದು, ಯಾವ್ದು ಇಷ್ಟ ಇರ್ತದೆ ಅದನ್ನ ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಮಾಡಿದ್ರೆ ನಿಮ್ಮ ದೇಹ ಆಕ್ಟಿವ್ ಆದಾಗ ಏನಾಗುತ್ತೆ, ಮನಸ್ಸು ಕೂಡ ಆಕ್ಟಿವ್ ಆಗ್ತಾ ಹೋಗ್ತದೆ.
ಸ್ಪೋರ್ಟ್ಸ್.
ಸೊ ಇದನ್ನ ಕಂಪಲ್ಸರಿಯಾಗಿ ನೀವೇನ್ ಮಾಡ್ಬೇಕು, ಫಾಲೋ ಮಾಡಿದ್ರೆ ಒಳ್ಳೇದು. ಎಲ್ಲರೂ ಕೂಡ ಇದನ್ನ ಫಾಲೋ ಮಾಡ್ಬೇಕಾಗತ್ತೆ. ಫಿಸಿಕಲ್ ಫಿಟ್ನೆಸ್ ತುಂಬಾನೇ ಮುಖ್ಯ Mental health ಅನ್ನ ಅಥವಾ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ. ಎರಡನೇದು, ನಾವು ತಿನ್ನುವ ಆಹಾರ ಕೂಡ ತುಂಬಾ ಮ್ಯಾಟರ್ ಆಗ್ತದೆ. ಸೊ ತುಂಬಾ ಏನು ಸ್ಪೈಸಿ ಫುಡ್ ಅಥವಾ ಜಂಕ್ ಫುಡ್ಸ್, ಆಯಿಲಿ ಫುಡ್ಸ್ ಇದೆಲ್ಲ ಏನ್ ಮಾಡುತ್ತೆ ಅಂದ್ರೆ ಮನುಷ್ಯನನ್ನ ಒಂದ ಜಡ ಮಾಡ್ತದೆ, ಇತ ಅಥವಾ ವಿಪರೀತ ಏನು ಈ ಲೇಸಿ ಮಾಡ್ತದೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಆದಷ್ಟು ಏನು ಆರೋಗ್ಯಕರವಾದ ಆಹಾರವನ್ನ ತಕೊಂಡಾಗ ಏನಾಗುತ್ತೆ, ನಮ್ಮ ದೈಹಿಕ ಆರೋಗ್ಯ ಸುಧಾರಿಸ್ತದೆ, ಒಬೆಸಿಟಿಯನ್ನ ಮ್ಯಾನೇಜ್ ಮಾಡ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ಮಾನಸಿಕ ಆರೋಗ್ಯ ಕೂಡ ಇಂಪ್ರೂವ್ ಆಗ್ತದೆ. ಪ್ರೋಟೀನ್ ಯುಕ್ತ ಆಹಾರವನ್ನ ಜಾಸ್ತಿ ತಕೊಳ್ಳುವಂಥದ್ದು, ಹಣ್ಣು ತರಕಾರಿಗಳನ್ನ ಜಾಸ್ತಿ ತಿನ್ನುವಂಥದ್ದು, ಮಾಂಸಾಹಾರಗಳನ್ನ ತಕೊಳ್ಬೋದು, ಆದ್ರೆ ಆದಷ್ಟು ಕರಿಯದೆ, ಅಂದ್ರೆ ಆಯಿಲ್ ಅಲ್ಲಿ ಡೀಪ್ ಫ್ರೈ ಮಾಡಿದ್ದನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ತಾ ಹೋಗುವಂಥದ್ದು. ನಿಮ್ಮ ಜೀವನ ಶೈಲಿಯನ್ನ ಇಂಪ್ರೂವ್ ಮಾಡಿದ ಹಾಗೆ ಏನಾಗುತ್ತೆ, ನಿಮ್ಮ ಮಾನಸಿಕ ಆರೋಗ್ಯವನ್ನ ಕೂಡ ಅದು ವೃದ್ಧಿಸ್ತದೆ. ಅಷ್ಟೇ ಅಲ್ಲದೆ ನಮ್ಗೆ ಒತ್ತಡ ಆದಾಗ ನಾವು ಏನ್ ಮಾಡ್ಬೇಕು ಅಂದ್ರೆ ಆ ನಾವು ಯಾರತ್ತಿಗಾದ್ರೂ ಅದನ್ನ ಹೇಳ್ಕೋಬೇಕು, ಅದು ತುಂಬಾನೇ ಮುಖ್ಯ. ವೆಂಟಿಲೇಷನ್ ಅಂತ ಹೇಳ್ತೇವೆ. ಸೊ ಎಷ್ಟೋ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ನಾವು ನಮ್ಮಷ್ಟಕ್ಕೆ ಇಟ್ಕೊಂಡು ಅನುಭವಿಸ್ತಾ ಇರ್ತೇವೆ, ಅದು ಏನಾಗುತ್ತೆ ನಮ್ಮನ್ನ ಒಳಗಡೆಯಿಂದನೇ ತಿಂತಾ ಹೋಗ್ತದೆ. So a problem shared is half, a problem kept in mind is doubled ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಮನಸ್ಸಿನ ಯಾರ ಹತ್ರ ಆದ್ರೂ ಹೇಳ್ಕೊಂಡ್ರೆ ಅದು ಮನಸ್ಸು ಸ್ವಲ್ಪ ಹಗುರ ಆಗ್ತದೆ, ಹಾಗೆ ಅದನ್ನ ಇಟ್ಕೊಳ್ತಾ ಹೋದ್ರೆ ಅದು ಡಬಲ್ ಆಗ್ತಾ ಹೋಗ್ತದೆ ಅಂತ. ನಮ್ಮ ಜೀವನದಲ್ಲಿ ನಮ್ಗೆ ಯಾರಾದ್ರೂ ಸಿಕ್ಕೇ ಸಿಗ್ತಾರೆ, ಯಾರಾದ್ರೂ ಒಂದು ಅಥವಾ ಇಬ್ರು ವ್ಯಕ್ತಿಗಳು ಅಂದ್ರೆ ನನ್ನನ್ನು ಜಡ್ಜ್ ಮಾಡುದಿಲ್ಲ ಅಥವಾ ನನ್ನದು ತಪ್ಪೇ ಹೇಳುದಿಲ್ಲ, ಕೇಳಿ ನಮ್ಗೆ ಸ್ವಲ್ಪ ಸಮಾಧಾನ ಹೇಳ್ತಾರೆ ಅನ್ನುವಂಥವ್ರು ತುಂಬಾ ಜನ ಇರ್ತಾರೆ. ನಮ್ಮ ಪತ್ ಆಪ್ತರು, ನಮ್ಮ ಯಾರೋ ಒಂದು ಬೆಸ್ಟ್ ಫ್ರೆಂಡ್ ಇರ್ಬೋದು, ಅಥವಾ ಯಾರೋ ಒಬ್ರು ಹಿರಿಯರು ಇರ್ಬೋದು ಮನೆಯಲ್ಲಿ, ಅಥವಾ ಅಕ್ಕ ತಂಗಿ ಇರ್ಬೋದು, ಅಥವಾ ಹೆಂಡತಿ ಇರ್ಬೋದು, ಅಥವಾ ಮಗು ಇರ್ಬೋದು.
ಆಪ್ತರು
ನನ್ ನಾನ್ ಹೇಳಿದ್ದನ್ನು ಕೇಳ್ತಾರೆ ಅನ್ನುವಾಗ ಅವ್ರಿಗೆ ಕಷ್ಟ ಆಗ್ತದೆ ಅಂತ ನಾವು ನಮ್ಮಷ್ಟಕ್ಕೆ ಇಟ್ಕೊಂಡ್ರೆ ಅದು ಸರಿಯಲ್ಲ, ಹೇಳ್ಕೋಬೇಕು. ಆಗ ಏನಾಗುತ್ತೆ, ಮನಸ್ಸು ಹಗುರ ಆಗ್ತದೆ. ಅವರಿಂದ ನಿಮ್ಗೆ ಸಮಾಧಾನದ ಮಾತುಗಳು ಬಂದಾಗ, ಓ ನಾನು ಒಂಟಿ ಅಲ್ಲ, ನನ್ನ ಜೊತೆಗೆ ಒಬ್ರಿದ್ದಾರೆ ಅನ್ನುವಂತ ಮನಸ್ಸು ಕೂಡ ಬರ್ತದೆ. ಸೊ ಇದು ಮುಖ್ಯವಾಗಿ ನಾವು ಅದನ್ನೇನು ಹೇಳ್ಕೊಳ್ಳುವಂಥದ್ದು ತುಂಬಾ ಮುಖ್ಯ ಆಗ್ತದೆ. ಮತ್ತೆ ನಿಮ್ಮ ಪ್ರಶ್ನೆಯಲ್ಲೇ ಅದಿತ್ತು, ಕಂಪೇರ್ ಮಾಡ್ಕೊಳ್ಳುವಂಥದ್ದು. ನಾವು ಜೀವನವನ್ನ ಇತರರೊಂದಿಗೆ ಕಂಪೇರ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಮನಸ್ಸಿಗೆ ಒತ್ತಡ ಆಗ್ತದೆ. ಆದಷ್ಟು ನಾವು ಬೇರೆಯವ್ರ ಹತ್ರ ಕಂಪೇರ್ ಮಾಡ್ಕೊಳ್ಳದೆ ನಮ್ಮ ಬದಲಾವಣೆಯನ್ನ ನಾವು ಹೇಗ್ ಮಾಡ್ಕೊಳ್ಳುವಂಥದ್ದು ಅನ್ನುವಂಥದ್ದನ್ನ ನೋಡ್ಕೊಳ್ಬೇಕಾಗುತ್ತೆ. ನೆಗೆಟಿವ್ ಇಲ್ಲದ ವ್ಯಕ್ತಿಯೇ ಇಲ್ಲ ಅಲ್ವಾ? ಯಾರ ಯಾವ್ದ ಎಲ್ರಿಗೂ ಒಂದೊಂದು ನೆಗೆಟಿವ್ ಇರ್ತದೆ. ಆ ನೆ
ಅವನ್ ಮಾತು ಹೇಳ್ತಾರೆ, ಪರಿಪೂರ್ಣ ಅಂತಂದ್ರೆ ಅವನು ಮನುಷ್ಯರಾಗೋದಿಲ್ಲ, ದೇವರಾಗ್ತಾರೆ ಅಂತ.
ಹೌದು. ಸೊ ಆ ಪರಿ ಪರಿಪೂರ್ಣತೆ ಇಲ್ಲ ಅಂದ್ರೆ ನಾನು ಅದನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅನ್ನುವಂಥದ್ದನ್ನ ನೋಡ್ಕೋಬೇಕೇ ಹೊರತು ಅದ್ರ ಬಗ್ಗೆ ಕೊರಗಿ ಕೂತ್ಕೊಳ್ಳುವಂಥದ್ದಲ್ಲ. ಉದಾಹರಣೆಗೆ ಈಗ ವಿದ್ಯಾರ್ಥಿಗಳಾಗಿದ್ರೆ ಅವರಿಗೇನು ಇಂಗ್ಲಿಷ್ ಮಾತಾಡ್ಲಿಕ್ಕೆ ಕಷ್ಟ ಆಗ್ತದೆ, ಅವ್ರು ಏನ್ ಮಾಡ್ಬೋದು, ಅದ್ರ ಪ್ರಯತ್ನ ಏನು ಇಂಗ್ಲಿಷ್ ಪೇಪರ್ಗಳನ್ನ ಓದುವಂಥದ್ದು, ಅದಕ್ಕೆ ರಿಲೇಟೆಡ್ ಒಂದು ವಿಡಿಯೋಸ್ಗಳನ್ನ ನೋಡ್ಕೊಳ್ಳುವಂಥದ್ದು, ಇಂಡಿಪೆಂಡೆಂಟ್ ಆಗಿ ತನ್ನ ಆಪ್ತರೊಟ್ಟಿಗೆ ಆ ವಿಷಯಗಳನ್ನ ಮಾತಾಡ್ಲಿಕ್ಕೆ ಪ್ರಯತ್ನ ಪಡೋದ್ರಿಂದ ಏನ್ ಮಾಡ್ಬೋದು, ಆ ಭಯದಿಂದ ಅಥವಾ ಕೀಳರಿಮೆಯಿಂದ ಹೊರಗೆ ಬರ್ಬೋದು ಅಲ್ವಾ? ಸೊ ಸ್ವಲ್ಪ ಕುರೂಪವಾಗಿ ಇದೇನ ಅಂತ ಅನ್ಸಿದ್ರು ಕೂಡ ಏನು ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಪ್ರೆಸೆಂಟೇಶನ್ ಅಲ್ಲಿ ಚೇಂಜ್, ಡ್ರೆಸ್ಸಿಂಗ್ ಅಲ್ಲಿ ಚೇಂಜ್ ಮಾಡ್ಕೊಂಡಾಗ, ತನ್ನ ಆರೈಕೆಯಲ್ಲಿ ಚೇಂಜ್ ಮಾಡ್ಕೊಂಡಾಗ ಆ ವ್ಯಕ್ತಿಯು ಕೂಡ ಇನ್ನು ಸ್ವಲ್ಪ ಸುಂದರವಾಗಿ ಕಾಣ್ಬೋದು. ಸೊ ಆ ನೆಗೆಟಿವ್ ಅನ್ನ ನಾವು ಹೇಗೆ ಬದಲಾವಣೆ ಮಾಡ್ಕೊಂಡು ನನ್ನನ್ನು ನಾನು ಪ್ರಸ್ತುತ ಪಡಿಸ್ಕೊಳ್ಬಹುದು ಅನ್ನುವಂಥದ್ದನ್ನು ಯೋಚನೆ ಮಾಡ್ಬೇಕೇ ಹೊರತು ಆ ನೆಗೆಟಿವ್ ಅಲ್ಲೇ ಕಳೆದು ಹೋಗುವಂಥದ್ದನ್ನ ಬಿಟ್ಟು ಬಿಡ್ಬೇಕು. ಅದೇ ರೀತಿ ಈ ಸಿಂಪಲ್ ಲಿವಿಂಗ್ ತುಂಬಾ ಒಳ್ಳೇದು. ನನ್ನ ಎಷ್ಟು ನನಗೆ ಯೋಗ್ಯತೆ ಇದೆ ಆ ನಿಟ್ಟಿನಲ್ಲಿ ನಾನು ಏನು ಜೀವಿಸ್ತಾ ಹೋಗ್ತೇನೆ, ನನ್ನನ್ನ ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತೇನೆ ಅನ್ನುವಂಥದ್ದು. ಮತ್ತೆ ಮೊಬೈಲ್ ಮೊಬೈಲ್ ಬಳಕೆ ಕೂಡ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಜಾಸ್ತಿ ಇದೆ, ಇದರಿಂದ addiction ಇದೆ.
Addiction,
ಅದರಿಂದ ಏನಾಗುತ್ತೆ, ನಾವು ಕೆಲವೊಮ್ಮೆ ನೆಗೆಟಿವ್ ನ್ಯೂಸ್ಗಳನ್ನೇ ತಕೊಳ್ತಾ ಇರ್ತೇವೆ, ತುಂಬಾ ಒತ್ತಡ ಮಾಡ್ಕೊಳ್ತಾ ಇರ್ತೇವೆ. ಅಥವಾ ಆ ಜ ಏನು ಆ ಜಾಲತಾಣಗಳಲ್ಲಿ ಸಿಲ್ಕ್ ಹಾಕೊಂಡು ನಮ್ಗೆ ಬೇಕಾದ ಕೆಲವೊಂದು ಅಚೀವ್ಮೆಂಟ್ ಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ನಾವು ಮಕ್ಕಳಿಗೆ ಹೇಳ್ತಾ ಇರ್ತೇವೆ ಮೊಬೈಲ್ ಬಿಡಿ, ಜಾಸ್ತಿ ಯೂಸ್ ಮಾಡಬೇಡಿ ಅಂತ, ಬಟ್ ನಾವೇ ಅದಕ್ಕೆ ಅಡಿಕ್ಟ್ ಆಗಿ ಇರ್ತೇವೆ. ಒಂದು ಹತ್ತು ನಿಮಿಷ ಕೂತ್ಕೊಳ್ತೇವೆ ಅಂತ ಇಟ್ಕೊಂಡವರು ಒಂದು ಗಂಟೆಗಟ್ಟಲೆ ಅದರಲ್ಲೇ ಮುಳುಗಿ ಹೋಗ್ತೇವೆ. ನಮ್ಮ ಬೇರೆ ಕೆಲಸಗಳೆಲ್ಲ ಅದರಿಂದ ಏನಾಗುತ್ತೆ, ತೊಂದರೆಗೆ ಒಳಗಾಗ್ತಾ ಇರ್ತದೆ. ಸೊ ಅದನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳುವಂಥದ್ದು, ಒಳ್ಳೆ ಒಳ್ಳೆಯ ಹವ್ಯಾಸಗಳನ್ನ, ಪಾಸಿಟಿವ್ ಹ್ಯಾಬಿಟ್ಸ್ ಅಂತ ಹೇಳ್ತೇವೆ. ಸೊ ನೀವು ಲಿಸ್ಟ್ ಮಾಡಿದ್ರೆ ಒಂದು ಸಾವಿರದಷ್ಟು ಕೂಡ ನಿಮ್ಗೆ ಸಿಗ್ತದೆ. ಈಗ ಓದುವ ಹವ್ಯಾಸ ಇರ್ಬೋದು, ಅಥವಾ ಬರೆಯುವ ಹವ್ಯಾಸ ಇರ್ಬೋದು, ಸಂಗೀತದ ಹವ್ಯಾಸ ಇರ್ಬೋದು, ಡ್ರಾಯಿಂಗ್ ನ ಹವ್ಯಾಸ ಇರ್ಬೋದು. ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಲೈಕಿಂಗ್ ಇರ್ತದೆ. ಅಂಥದನ್ನ ಒಂದು ಐಡೆಂಟಿಫೈ ಮಾಡಿ ಅದನ್ನ ಒಂದು ಅಳವಡಿಸಿಕೊಳ್ಳುವಂಥದ್ದು ಏನು ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಅದೇ ಅದರ ಜೊತೆಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಅನ್ನ ಕೂಡ ಪ್ರಾಕ್ಟೀಸ್ ಮಾಡುವಂಥದ್ದು, Meditation, ಪ್ರಾಣಾಯಾಮ, ಏನು ಬ್ರೀದಿಂಗ್ ಎಕ್ಸಸೈಸಸ್ ಯಾವ ರೀತಿಯಲ್ಲಾದ್ರೂ ಕೂಡ ಆಗಿ ಇರುವಂತದ್ದು ಇರ್ಬೋದು.
meditation,
ನಿಮ್ಗೆ ಯೂಟ್ಯೂಬ್ಗಳಲ್ಲಿ ಕೂಡ ಏನು ಕೆಲವೊಂದು ವಿಡಿಯೋಸ್ ಸಿಗ್ತದೆ ಈ ಪ್ರಾಣಾಯಾಮ ರಿಲೇಟೆಡ್ ಎಲ್ಲ, ದೀರ್ಘ ಉಸಿರಾಟ ಕ್ರಿಯೆಗಳದ್ದು. ಸೊ ಅದನ್ನ ಒಂದು ಹತ್ತರಿಂದ ಹದಿನೈದು ದಿವಸ ದಿವ ಹದಿನೈದು ನಿಮಿಷ ದಿವಸ ಪ್ರಾಕ್ಟೀಸ್ ಮಾಡುವಂಥದ್ದು ಕೂಡ ಏನಾಗುತ್ತೆ, ನಿಮ್ಮ ಮೈಂಡ್ ಅನ್ನ ಕಾಮ್ ಆಗಿ ಇಡ್ತದೆ.
relax,
ಅದರ ಜೊತೆಗೆ ಕೆಲವೊಂದು ಲೈಫ್ ಸ್ಕಿಲ್ಸ್ ಅನ್ನು, ಅಂದ್ರೆ ಒಂದು ಜೀವನ ಕೌಶಲ್ಯಗಳನ್ನ ಕಲ್ತ್ಕೊಳ್ಳುವಂಥದ್ದು. ಅದಂದ್ರೆ ದೊಡ್ಡದೇನು ಅಲ್ಲ, ಪ್ರಾಬ್ಲಮ್ ಸಾಲ್ವಿಂಗ್ ಎಬಿಲಿಟಿಯನ್ನ ಇಂಪ್ರೂವ್ ಮಾಡ್ಕೊಳ್ಳುವಂಥದ್ದು, ಡಿಸಿಷನ್ ಮಾಡುವಂತ ಒಂದು ಡಿಸಿಷನ್ ಮಾಡಬೇಕು, ನನಗೆ ಗೊಂದಲ ಆಗ್ತದೆ, ಅದ್ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳುವಂಥದ್ದು, ಅಡಾಪ್ಟಬಿಲಿಟಿ ಅಂತ ಹೇಳ್ತೇವೆ, ಹೊಂದಾಣಿಕೆ ಮಾಡ್ಕೊಳ್ತಾ ಹೋಗುವಂಥದ್ದು, ಅಂದ್ರೆ ಹೊಸ ಹೊಸ ಒಂದು ಸಿಚುವೇಶನ್ಗೆ, ಚಾಲೆಂಜಸ್ಗೆ ಫ್ಲೆಕ್ಸಿಬಲ್ ಆಗಿರುವಂಥದ್ದು, ನಾವು ಚೇಂಜಸ್ಗೆ ಈಸಿಯಾಗಿ ಚೇಂಜಸ್ ಮಾಡ್ಕೊಳ್ಳುವಂಥದ್ದು. ಇದೆಲ್ಲ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಒತ್ತಡವನ್ನ ಕಡಿಮೆ ಮಾಡ್ತಾ ಹೋಗ್ತದೆ. ಇಂತಹ ಸ್ಕಿಲ್ಸ್ ಅನ್ನ ಕೂಡ ಇಂಪ್ರೂವ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಮತ್ತೆ ಈಗ ನಾವೇನ್ ಮಾಡ್ತೇವೆ ಅಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಹೆಲ್ತ್ ಆಂಗ್ಸೈಟಿ ತುಂಬಾ ಜನರಲ್ಲಿ ನೋಡ್ತೇವೆ ನಾವು. ಅಂದ್ರೆ ತುಂಬಾ ಆರೋಗ್ಯದ ಬಗ್ಗೆ ಭಯ. ಇದಕ್ಕೆ ಕಾರಣ ಏನಂದ್ರೆ ಈ ಗೂಗಲ್ ಅಲ್ಲಿ ಇನ್ಫಾರ್ಮೇಶನ್ ಅನ್ನ ನೋಡೋದು, ತುಂಬಾ ತಲೆ ಕೆಡಿಸ್ಕೊಳ್ಳುವಂಥದ್ದು, ಬೇರೆ ಬೇರೆ ಟೆಸ್ಟ್ ಗಳನ್ನ ಮಾಡಿಸುವಂಥದ್ದು, ಇಂಥದ್ದೆಲ್ಲ ಆಗ್ತಾ ಇರ್ತದೆ.
over
ಓವರ್ ಥಿಂಕಿಂಗ್ ಎಲ್ಲ. ಆದ ಅದಕ್ಕೆ ನಾವೇನಂದ್ರೆ ನಿಮ್ಗೆ ಡೌಟ್ಗಳಿದ್ದಾಗ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದನ್ನ ಬಗೆಹರಿಸ್ಕೊಂಡು ಅವರು ಸಜೆಸ್ಟ್ ಮಾಡಿದ್ರೆ ಮಾತ್ರ ಅಂತದಕ್ಕೆ ಹೋಗಿ. ಅದರ್ವೈಸ್ ಏನು ಈ ಮೊಬೈಲ್ ಅಲ್ಲಿ ಹೆಲ್ತ್ ಇನ್ಫಾರ್ಮೇಶನ್ ಅನ್ನ ನೋಡುವಂಥದ್ದು, ಡಾಕ್ಟರ್ ಶಾಪಿಂಗ್ ಮಾಡುವಂಥದ್ದನ್ನ ಅವಾಯ್ಡ್ ಮಾಡಿದ್ರೆ ಈ ಆರೋಗ್ಯದ ಬಗ್ಗೆ ಏನು ತುಂಬಾ ಒತ್ತಡಗಳು ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಈ ರೀತಿಯಲ್ಲಿ ಇಂಥ ಕೆಲವೊಂದು ಏನು ಸ್ಟೆಪ್ಸ್ ಗಳನ್ನ ಫಾಲೋ ಮಾಡುವುದರಿಂದ ಆ ಏನು ಒತ್ತಡವನ್ನ ಮಾನಸಿಕ ಒತ್ತಡವನ್ನ ನಿರ್ವಹಿಸಲಿಕ್ಕೆ ಸಾಧ್ಯ.
ಸೊ ಇನ್ನೊಂದು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಏನಂತಂದ್ರೆ ಆ ಫಿಸಿಕಲ್ ಡಾಕ್ಟರ್ ಮಾತ್ರ ಬೇಕು, ಮೆಂಟಲ್ ಡಾಕ್ಟರ್ ಅಂತಂದ್ರೆ ಅವ್ರು ಏನೋ ಹುಚ್ಚರಾಗಿರ್ಬೇಕು, ಈ ತರದ್ದು ತಪ್ಪು ಕಲ್ಪನೆ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಖಂಡಿತ ಇದು ಕೊನೆಗೆ ಕೇಳಿದ್ರು ತುಂಬಾ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ. ಈ ಜನರಲ್ಲಿ ಈ ಸಾಮಾಜಿಕ ಕಳಂಕ ಅಂತ ಹೇಳ್ತೇವೆ, ಸ್ಟಿಗ್ಮಾ Mental health ಅಂದ್ರೆ. ಈಗ ಬೇರೆ ಹಾಸ್ಪಿಟಲ್ಗೆ ಹೋಗುದಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಬಾಳಿಗ ಆಸ್ಪತ್ರೆಗೆ ಹೋಗೋದು ಅಥವಾ ಕಂಕನಾಡಿ ಅಂತ ಫಾದರ್ ಮುಲ್ಲರ್ಸ್ ಅಲ್ಲಿಗೆ ಹೋಗುದಂದ್ರೆ ಓ ಅವರಿಗೆ ಮಾನಸಿಕ ಅಂತ. ಸೊ ಯಾರು ಕೂಡ ಅದನ್ನ ಒಪ್ಕೊಳ್ಳೋದೇ ಇಲ್ಲ, ಯಾಕಂದ್ರೆ ಅದು ನನ್ನನ್ನ ಸಮಾಜ ತುಚ್ಛವಾಗಿ ಕಾಣ್ತದೆ ಅಂತ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಅವೇರ್ನೆಸ್ ಎಲ್ಲ ಇಂಪ್ರೂವ್ ಆಗಿ ಜನರು ಈ ಹೆಲ್ತ್ ಬೆನಿಫಿಟ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಇನ್ನೂ ಅದರ ಬಗ್ಗೆ ಉಂಟು. ಆದ್ರೆ ನಾವು ತಿಳ್ಕೋಬೇಕು ಏನಂದ್ರೆ, ದೇಹದ ಆರೋಗ್ಯಕ್ಕೆ ನಮ್ಗೆ ಒಂದು ಗಂಟ್ಲು ನೋವು ಬರ್ಲಿ, ಒಂದು ಕೆಮ್ಮು ಬರ್ಲಿ, ನಾವೆಷ್ಟು ಒದ್ದಾಡ್ತೇವೆ, ಕೂಡಲೇ ಡಾಕ್ಟರ್ನ ಹೋಗಿ ನೋಡ್ತೇವೆ. ಅದೇ ರೀತಿ ಮನಸ್ಸು ಕೂಡ ಅಥವಾ ನಮ್ಮ ಮೆದುಳು ಕೂಡ ನಮ್ಮ ದೇಹದ ಒಂದು ಮುಖ್ಯ ಭಾಗ. ಅದಕ್ಕೆ ತೊಂದರೆ ಆದಾಗ, ಅದಕ್ಕೆ ಒತ್ತಡ ಆದಾಗ ಆಗಲೂ ನಾವು ಡಾಕ್ಟರ್ನ ಕಾಣುವಂಥದ್ದು, ಚಿಕಿತ್ಸೆ ಪಡ್ಕೊಳ್ಳುವಂಥದ್ದು ಏನೂ ತಪ್ಪಿಲ್ಲ. ಈ ಒತ್ತಡದ ಒಂದು ಸಂದರ್ಭದಲ್ಲಿ ಈ ಜೀವನ ಒಂದು ತುಂಬಾ ಫಾಸ್ಟ್ ಆಗಿ ನಡೆಯುವಾಗ ಖಂಡಿತ ಈ ಖಿನ್ನತೆ, ಆತಂಕ, ಏನು ಹೊಂದಾಣಿಕೆ ಸಮಸ್ಯೆ ಆಗುವಂಥದ್ದು ಸಹಜವಾಗಿ ಬರುವಂಥದ್ದು.
ಸಹಜವಾಗಿ ಬರುವಂತದ್ದು.
ಹೇಗೆ ನಾವು ಡಾಕ್ಟರ್ ಹತ್ರ ಜ್ವರ ಕಡಿಮೆ ಮಾಡ್ಲಿಕ್ಕೆ ಮಾತ್ರೆ ತಕೊಳ್ತೇವ, ಅದೇ ರೀತಿ ಒತ್ತಡದಿಂದ ಬಂದ ತಲೆನೋವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾವು ಡಾಕ್ಟರ್ ಹತ್ರ ಹೋಗ್ಬೋದು. ನಿದ್ದೆ ಕಡಿಮೆ ಆದಾಗ ಮನಸ್ಸಿನ ಆರೋಗ್ಯ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಡಾಕ್ಟರ್ ಹತ್ರ ಹೋಗ್ಬೋದು. ಎಲ್ಲಾ ಸಂದರ್ಭದಲ್ಲಿ ಮಾತ್ರೆಗಳನ್ನೇ ಹಾಕ್ತಾರೆ ಅನ್ನುವಂಥದ್ದಿಲ್ಲ. ಆ ನಮ್ಮ ಹಾಗೆ ಆಪ್ತ ಸಮಾಲೋಚಕರು ಇರ್ತಾರೆ, ಅವ್ರ ಹತ್ರ ಮಾತಾಡಿ ಕೆಲವೊಂದು ಪರಿಹಾರಗಳನ್ನ ಕೂಡ ಕೂಡ ಹೆಚ್ಚಿನ ಸಮಸ್ಯೆಗಳು, ಮಕ್ಕಳ ಸಮಸ್ಯೆಗೆ ಹೆಚ್ಚಾಗಿ ನಾವು ಓದಿನ ಸಮಸ್ಯೆ ಇದ್ದಾಗ, ಆತಂಕ ಸಮಸ್ಯೆ ಇದ್ದಾಗ, ಈ ಎಕ್ಸಾಮಿನೇಷನ್ ಆಂಗ್ಸೈಟಿಗಳಿದ್ದಾಗ, ಆಗ ನಾವು ಹೆಚ್ಚಾಗಿ ನಾವು ಈ ಏನ್ ಹೇಳ್ತೇವೆ ಆಪ್ತ ಸಮಾಲೋಚನೆ, ಗೈಡೆನ್ಸ್ ಅನ್ನೇ ಜಾಸ್ತಿ ಕೊಡುವಂಥದ್ದು, ಮನೆಯವರಿಗೆ ಹೇಗೆ ಮ್ಯಾನೇಜ್ ಮಾಡ್ಬೇಕು ಅಂತ ಹೇಳ್ಕೊಡ್ತೇವೆ.
ಜಸ್ಟ್ ಒಂದು ಕೌನ್ಸಲಿಂಗ್ ಇಂದನೂ ಕೂಡ.
ಅಲ್ಲಿ ಎಲ್ಲಾ ಸಂದರ್ಭದಲ್ಲಿ ಮಾತ್ರೆಗಳನ್ನ ಹಾಕುದಿಲ್ಲ. ಸೊ ಈ ತಪ್ಪು ಕಲ್ಪನೆಗಳಿಂದ ಜನರು ಹೊರಗೆ ಬಂದು ಈ ಮಾನಸಿಕ ಆರೋಗ್ಯದ ಬಗ್ಗೆ ಜಾಸ್ತಿ ಒಂದು ಗಮನ ಕೊಡಬೇಕು, ಅದನ್ನ ಇಂಪ್ರೂವ್ ಮಾಡ್ಕೊಳ್ಳಿ ಸ್ವಪ್ರಯತ್ನ ಮಾಡಬೇಕು. ಅದರ ಜೊತೆಗೆ ಆಗ್ದಿದ್ದಾಗ ಹೆಲ್ಪ್ ತಗೊಳ್ಳುವಂಥದ್ರಲ್ಲಿ ಏನೂ ತಪ್ಪಿಲ್ಲ, ತೊಂದರೆ ಇಲ್ಲ ಅನ್ನುವಂಥದ್ದನ್ನ ನೋಡ್ಬೇಕು. ಆ ನಿಟ್ಟಿನಲ್ಲಿ ಕೆಲವೊಂದು ಸೆಲೆಬ್ರಿಟೀಸ್ ಎಲ್ಲ ಈಗ ಮುಂದೆ ಬಂದು ಹೇಳ್ತಾರೆ ನೋಡಿ, ದೀಪಿಕಾ ಪದುಕೋನ್ ಆ ಏನು ಹೇಳಿದಾಳೆ, ನನಗೆ ಡಿಪ್ರೆಷನ್ ಇತ್ತು, ನಾನು ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡೆ, ನಾನು ಇದರಿಂದ ಹೊರಗೆ ಬಂದೆ. ಸೊ ಇದು ತುಂಬಾ ಖುಷಿಯ ಸಂತೋಷ. ಹೀಗೆ ಅನೇಕರು ಅದನ್ನ ಒಪ್ಕೊಂಡು ಮುಂದೆ ಬಂದಾಗ ಏನಾಗ್ತದೆ, ಜನಸಾಮಾನ್ಯರಲ್ಲಿ ಈ ಬಗೆಗಿನ ಒಂದು ಕಳಂಕ ಅಥವಾ ಸ್ಟಿಗ್ಮಾ ಅನ್ನುವಂಥದ್ದು ಕಡಿಮೆ ಆಗ್ತಾ ಹೋಗ್ತದೆ.
ಮೇಡಮ್, ಇದುವರೆಗೂ ತುಂಬಾ ಅದ್ಭುತವಾದ ಇನ್ಫಾರ್ಮೇಶನ್ ಕೊಟ್ಟಿದ್ರಿ. ಸ್ಟ್ರೆಸ್ ಅನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ತುಂಬಾ ಅದ್ಭುತವಾದ ಇನ್ಫಾರ್ಮೇಶನ್. ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳು. Thank you.
Thank you. ನೀವು ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡಿದ್ದಕ್ಕೆ ನಿಮಗೆ ಕೂಡ ನಾನು ಅಭಿನಂದನೆ ಹೇಳ್ತೇನೆ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇನ್ಫಾರ್ಮೇಶನ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್, ರಿಲೇಷನ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದ ಜೊತೆಗೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you, thank you very much.